ನಿಮ್ಮ ಪ್ರೀತಿಯ ಡಾಕ್ಟರ್ ರವಿ ದಾನಿ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಇವತ್ತು ನಮ್ಮೊಂದಿಗೆ ಅಸುರರು ಎನ್ನುವ ಹೊಸ ಒಂದು ವಿನೂತನ ಪ್ರಯತ್ನದೊಂದಿಗೆ ಎಲ್ಲಾ ಕಲಾವಿದರು ನನ್ನ ಹತ್ರ ಬಂದಿದ್ದಾರೆ. ಇವತ್ತು ಟೀಸರ್, ಚಿತ್ರದ ಟೀಸರ್ ಹಾಗೂ ಹಾಡುಗಳು ಹಾಗೂ ಚಿತ್ರಕಥೆ, ಸಂಭಾಷಣೆ ಪ್ರತಿಯೊಂದರಲ್ಲೂ ಎಲ್ಲವನ್ನು ಮೀರಿಸುವಂತಹ ಇವತ್ತಿನ ತಾಂತ್ರಿಕ ಯುಗದಲ್ಲಿ ಹಾಗೂ ಇವತ್ತಿನ ನಿರ್ಮಾಣಗಳಲ್ಲಿ ಯಾವ ತರ ಇರಬೇಕು, ಒಂದು ಒಳ್ಳೆಯ ಕಾನ್ಸೆಪ್ಟ್ ಒಂದಿಗೆ ಸೂಪರ್ ಆಗಿರುವಂತಹ ಚಿತ್ರ ಮಾಡಿದ್ದಾರೆ. ಕರ್ನಾಟಕದ ಪ್ರತಿಯೊಂದು ಜನತೆಗೆ ನನ್ನ ಒಂದೇ ವಿನಂತಿ ಏನಂದ್ರೆ, ಇಂತಹ ಹೊಸ ಹೊಸ ಪ್ರತಿಭೆಗಳನ್ನ ನಾವೆಲ್ಲರೂ ಪ್ರೋತ್ಸಾಹಿಸಿ ಅವರನ್ನ ಬೆಳೆಸಬೇಕು, ಉಳಿಸಬೇಕು ಹಾಗೂ ತಮ್ಮೆಲ್ಲರ ಆಶೀರ್ವಾದ ಈ ಒಂದು ಚಿತ್ರಕ್ಕೆ ಇರಲಿ ಅಂತ ನಾನು ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಚಿತ್ರ ಇದೇ ನವೆಂಬರ್ 8ನೇ ತಾರೀಕು ಕರ್ನಾಟಕದಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ತಾವು ತಮ್ಮ ಅಮೂಲ್ಯವಾದ 2ರಿಂದ 2.5 ಗಂಟೆ ಸಮಯವನ್ನ ಈ ಒಂದು ಚಿತ್ರತಂಡಕ್ಕೆ ಕೊಟ್ಟು ಎಲ್ಲರೂ ಚಿತ್ರವನ್ನ ವೀಕ್ಷಿಸಿ, ಅವರಿಗೆ ಹರಸಿ ಹಾರೈಸಿ, ಅವರಿಗೆ ಶುಭ ಕೋರಬೇಕು ಹಾಗೂ ಆಶೀರ್ವಾದ ಮಾಡಬೇಕಂತ ಈ ಮೂಲಕ ತಮ್ಮೆಲ್ಲರಲ್ಲಿ ನಮಸ್ಕಾರ ಮಾಡ್ತಾ ಇದ್ದೀನಿ. ಅನಂತ ಅನಂತ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಡಾಕ್ಟರ್ ರವಿ ದಾನಿ. ನಮಸ್ಕಾರ.